2024ರಲ್ಲಿ ಕೇಳಿದಂಥ ಕೆಲವೊಂದು ಪ್ರಶ್ನೆಗಳು ನಾನಿವಾಗ ನಿಮಗೆ ಹೇಳ್ತೇನೆ. ಮೊದಲ ಪ್ರಶ್ನೆ ಬಂದು, ಇಂದು ಗುರುವಾರ ಆದರೆ 365 ದಿನಗಳ ನಂತರ ಬರುವ ವಾರ ಯಾವುದು? ಮೊದಲ ಆಪ್ಷನ್ಸ್ ಬಂದು ಸೋಮವಾರ, ಬಿ ಆಪ್ಷನ್ಸ್ ಬಂದು ಶುಕ್ರವಾರ, ಸಿ ಆಪ್ಷನ್ಸ್ ಬಂದು ಶನಿವಾರ, ಡಿ ಆಪ್ಷನ್ಸ್ ಬಂದು ಮಂಗಳವಾರ. ನಿಮಗೆ ನಾನು 10 ಸೆಕೆಂಡ್ ಟೈಮ್ ಕೊಡ್ತೀನಿ, ಅದರಲ್ಲಿ ಸರಿಯಾದ ಉತ್ತರ ಯಾವುದಂತ ಹೇಳಿ. ಇಲ್ಲವಾದರೆ ಉತ್ತರ ಬಂದು ಮಂಗಳವಾರ. ಪ್ರಶ್ನೆ ಬಂದು, ಭೂಮಿಯ ಹೊರಪದರಲ್ಲಿ ಎರಡನೆಯ ಅತ್ಯಂತ ಹೇರಳವಾಗಿರುವಂಥ ಅಂಶ ಯಾವುದು? ಮೊದಲ ಆಪ್ಷನ್ಸ್ ಬಂದು ಸಿಲಿಕಾನ್, ಆಪ್ಷನ್ಸ್ ಬಿ ಬಂದು ಜಲಜನಕ, ಆಪ್ಷನ್ ಸಿ ಬಂದು ಆಮ್ಲಜನಕ, ಆಪ್ಷನ್ಸ್ ಡಿ ಬಂದು ಕಾರ್ಬನ್. ನಿಮಗೆ ನಾನು 10 ಸೆಕೆಂಡ್ ಟೈಮ್ ಕೊಡ್ತೀನಿ, ಇದರಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ಹೇಳಿ, ಇಲ್ಲವಾದರೆ ಉತ್ತರ ಬಂದು ಸಿಲಿಕಾನ್. ಮೂರನೆಯ ಪ್ರಶ್ನೆ ಬಂದು, ಕಲ್ಲಿದ್ದಲು ಮತ್ತು ಪೆಟ್ರೋಲ್ ಯಾವ ರೀತಿಯ ಬಂಡೆಗಳಲ್ಲಿ ಕಂಡುಬರುತ್ತದೆ? ಮೊದಲ ಆಪ್ಷನ್ಸ್ ಬಂದು ಎ ಗ್ರಾನೈಟ್, ಆಪ್ಷನ್ಸ್ ಬಿ ಬಂದು ಆಗ್ನೇಯ ಶಿಲೆ, ಆಪ್ಷನ್ ಸಿ ಬಂದು ರೂಪಾಂತರ ಶಿಲೆ, ಆಪ್ಷನ್ಸ್ ಡಿ ಬಂದು ಪದುರು ಶಿಲೆ. ನಿಮಗೆ ನಾನು 10 ಸೆಕೆಂಡ್ ಟೈಮ್ ಕೊಡ್ತೀನಿ, ಇದರಲ್ಲಿ ನೀವು ಉತ್ತರ ಯಾವುದು ಅಂತ ಹೇಳಿ. ಇಲ್ಲವಾದರೆ ಉತ್ತರ ಬಂದು ಪದರು ಶಿಲೆ. ನಾಲ್ಕನೆಯ ಪ್ರಶ್ನೆ, ಸಿಂಧೂರ ಪದದ ಸಮಾನಾರ್ಥ ಪದ ಯಾವುದು? ಮೊದಲ ಆಪ್ಷನ್ಸ್ ಬಂದು ಎ ಕುಂಕುಮ, ಆಪ್ಷನ್ಸ್ ಬಿ ಬಂದು ಕುಂಚರ, ಆಪ್ಷನ್ ಸಿ ಬಂದು ಶ್ರೀಗಂಧ, ಆಪ್ಷನ್ಸ್ ಡಿ ಬಂದು ತಿಲಕ. ನಿಮಗೆ ನಾನು 10 ಸೆಕೆಂಡನ್ನು ಟೈಮ್ ಕೊಡ್ತೇನೆ, ಇದರಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಕುಂಜರ. ಇನ್ನು ಐದನೆಯ ಪ್ರಶ್ನೆ ಬಂದು, ಸೂರ್ಯನ ನೇರ ಕಿರಣಗಳು ಸಮಭಾಜಕದ ಮೇಲೆ ಯಾವಾಗ ಬೀಳುತ್ತದೆ? ಮೊದಲ ಪ್ರಶ್ನೆ ಬಂದು ಎ 21 ಮಾರ್ಚ್, ಆಪ್ಷನ್ಸ್ ಬಿ ಬಂದು 22 ಡಿಸೆಂಬರ್, ಆಪ್ಷನ್ ಸಿ ಬಂದು 22 ಸೆಪ್ಟೆಂಬರ್, ಆಪ್ಷನ್ಸ್ ಡಿ ಬಂದು 21 ಜೂನ್. ನಿಮಗೆ ನಾನು 10 ಸೆಕೆಂಡ್ ಟೈಮ್ ಕೊಡ್ತೇನೆ, ಇದರಲ್ಲಿ ಉತ್ತರ ನೀವು ನನಗೆ ಹೇಳಿ. ಇಲ್ಲವಾದರೆ ಉತ್ತರ ಬಂದು ಮಾರ್ಚ್ 21. ಅಂದರೆ ಪ್ರತಿ ವರ್ಷ ಮಾರ್ಚ್ 21 ಮತ್ತು ಸೆಪ್ಟೆಂಬರ್ 23ರಂದು ಸೂರ್ಯನ ನೇರ ಕಿರಣಗಳು ಸಮಭಾಜಕ ರೇಖೆ ಮೇಲೆ ಬೀಳುತ್ತದೆ.